Jeeth media network ಎಂದೆಂದಿಗೂ ನಿಮ್ಮೊಂದಿಗೆ.
ಪಾಸಿಟಿವ್ ಎನರ್ಜಿಯನ್ನ ನಾವು ಕಂಡು ಹಿಡಿಯೋದು ಹೇಗೆ? ಪಾಸಿಟಿವ್ ಎನರ್ಜಿಯನ್ನ ಹೆಚ್ಚು ಮಾಡ್ಕೊಳ್ಳೋದಕ್ಕೆ ನಾವು ಏನ್ ಮಾಡ್ಬೇಕು?
ನಮ್ಮ ಜೀವನದ ಏಳಿಗೆ ಅವನತಿಗೆ ಪಾಸಿಟಿವಿಟಿ ನೆಗೆಟಿವಿಟಿಗೆ ನಾವೇ ಕಾರಣ. ಯಾವ್ದಾದ್ರೂ ಒಂದು ಮನೆಗೆ ಹೋಗ್ತೀವಿ, ಆ ಮನೆಗೆ ಹೋದಾಗ ನಮಗೆ ಇನ್ನೂ ಕೂತಿರ್ಬೇಕು ಇನ್ನೂ ಕೂತಿರ್ಬೇಕು ಅನಿಸ್ತಾ ಇರುತ್ತೆ. ಯಾರಿಗೆ ಮದುವೆ ಸೆಟ್ ಆಗಿರಲ್ವೋ ಅವರು ಪಾಸಿಟಿವ್ ಮತ್ತು ಅಡ್ವಾನ್ಸ್ಡ್ ಅಫರ್ಮೇಶನ್ ಮಾಡ್ಕೋಬೇಕು. ಪಾಸಿಟಿವಿಟಿ ಅನ್ನೋದು ಎನರ್ಜಿ ಅಷ್ಟೇ ಅಲ್ಲ, ಹಣನೂ ಕೂಡ ಹರಿದು ಬರುತ್ತೆ ನಿಮ್ಮ ಹತ್ರ. ಎಲ್ಲಿ ಕತ್ತಲಿರುತ್ತೆ ಅಲ್ಲಿ ನೆಗೆಟಿವ್ ಎನರ್ಜಿ ಅಟ್ರಾಕ್ಟ್ ಆಗುತ್ತೆ. So please open the window. ನೆಲ ಒರೆಸುವಂತಹ ನೀರಿಗೆ ಎರಡು ಚಮಚ ಹರಳು ಅದನ್ನ ಸೇರಿಸಿ ಮನೆ ಒರೆಸಿ, ಇದರಿಂದ ಪಾಸಿಟಿವ್ ಎನರ್ಜಿ ಜಾಸ್ತಿ ಆಗುತ್ತೆ. ಯಾವ ವ್ಯಕ್ತಿಯ ಮುಖದಲ್ಲಿ ಮಂದಹಾಸ ಸ್ಮೈಲ್ ಇರುತ್ತೆ, ಪಾಸಿಟಿವ್ ಎನರ್ಜಿ ಅವರನ್ನ ಹುಡ್ಕೊಂಡ್. ಕೈಯನ್ನ ಹಸ್ತವನ್ನ ಓಪನ್ ಮಾಡಿ, ಕರಾಗ್ರೆ ವಸತೆ ಲಕ್ಷ್ಮಿ ಕರಮಧ್ಯೆ ಸರಸ್ವತಿ ಕರಮೂಲೇತು ಗೋವಿಂದ ಪ್ರಭಾತೆ ಕರದರ್ಶನಂ. ಪಾಸಿಟಿವ್ ಎನರ್ಜಿ ಅಲ್ಲಿಂದ ಸ್ಟಾರ್ಟ್ ಆಗುತ್ತೆ.
ನಮಸ್ಕಾರ ವೀಕ್ಷಕರೇ, ಜೀತ್ ಮೀಡಿಯಾ ನೆಟ್ವರ್ಕ್ಸ್ ಎಂದೆಂದಿಗೂ ನಿಮ್ಮೊಂದಿಗೆ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಕೂಡ ಪ್ರೀತಿಯ ಸ್ವಾಗತ. ವೀಕ್ಷಕರೇ, ಇವತ್ತಿನ ನಮ್ಮ ಸ್ಪೆಷಲ್ podcast ನಲ್ಲಿ ನಾವು ನೆಗೆಟಿವ್ ಎನರ್ಜಿ ಬಗ್ಗೆ ನಾವೆಲ್ಲರೂ ಕೂಡ ಕೇಳ್ತಾನೆ ಇರ್ತೀವಿ. ಆ ನೆಗೆಟಿವ್ ಎನರ್ಜಿ, ಇಲ್ಲಿ ನೆಗೆಟಿವ್ ಎನರ್ಜಿ, ಆ ಥರ ಆಯ್ತು ಈ ಥರ ಆಯ್ತು ಅಂತ. ಈ ನೆಗೆಟಿವ್ ಎನರ್ಜಿ ಜೊತೆ ಜೊತೆಗೆ ಪಾಸಿಟಿವ್ ಎನರ್ಜಿ ಅನ್ನುವಂಥದ್ದು ಕೂಡ ನಮ್ಮ ಸುತ್ತನೇ ಇರುತ್ತೆ. ಈ ಪಾಸಿಟಿವ್ ಎನರ್ಜಿಯನ್ನ ನಾವು ಕಂಡು ಹಿಡಿಯೋದು ಹೇಗೆ, ನಮ್ಮ ಸುತ್ತ ಪಾಸಿಟಿವ್ ಎನರ್ಜಿ ಇದೆ ಅಂತ ಲಕ್ಷಣಗಳು ಯಾವ ರೀತಿಯಾಗಿ ನಮಗೆ ಗೊತ್ತಾಗುತ್ತೆ, ಹಾಗೆ ಈ ಪಾಸಿಟಿವ್ ಎನರ್ಜಿಯನ್ನ ನಮ್ಮಲ್ಲಿ ನಾವು ಹೆಚ್ಚು ಮಾಡ್ಕೊಳ್ಳೋದಕ್ಕೆ ನಾವು ಏನ್ ಮಾಡ್ಬೇಕು, ಈ ಎಲ್ಲಾ ಇಂಟ್ರೆಸ್ಟಿಂಗ್ ವಿಚಾರಗಳ ಬಗ್ಗೆ ನಮ್ಮ ಇವತ್ತಿನ ಜೀತ್ ಮೀಡಿಯಾ ನೆಟ್ವರ್ಕ್ಸ್ನ podcast ನಲ್ಲಿ ನಾವೆಲ್ಲರೂ ಕೂಡ ತಿಳ್ಕೊಳ್ಳೋಣ. ನೆಗೆಟಿವ್ ಎನರ್ಜಿ ಜೊತೆಗೆ ಪಾಸಿಟಿವ್ ಎನರ್ಜಿಯ ಮಹತ್ವವನ್ನ ಇವತ್ತಿನ ನಮ್ಮ ಈ podcast ನಲ್ಲಿ ಗುರೂಜಿಯವರು ನಮ್ಗೆ ತಿಳಿಸ್ಕೊಡ್ತಾರೆ. ತಡ ಮಾಡೋದು ಬೇಡ, ಗುರೂಜಿನ welcome ಮಾಡ್ಕೊಂಡು ಹಾಗೆ ಈ ಪಾಸಿಟಿವ್ ಎನರ್ಜಿ ಬಗ್ಗೆ ಮತ್ತಷ್ಟು ಇಂಟ್ರೆಸ್ಟಿಂಗ್ ಮಾಹಿತಿಯನ್ನ ಕೇಳಿ ತಿಳ್ಕೊಳ್ಳೋಣ. ಗುರುಗಳೇ, ಕಾರ್ಯಕ್ರಮಕ್ಕೆ ಸ್ವಾಗತ.
ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯಪಾದ ಚರಣಕಮಲಗಳಿಗೆ ಅನಂತ ಕೋಟಿ ವಂದನೆಗಳು.
ಗುರುಗಳೇ, ನಾನು ನೋಡ್ದಂಗೆ ನಾವು ಹಿಂದೆ ಕೂಡ ಒಂದು podcast ನಲ್ಲಿ ನೆಗೆಟಿವ್ ಎನರ್ಜಿ ಬಗ್ಗೆ podcast ಅನ್ನ ಮಾಡಿದ್ವಿ.
ಹೌದು ಹೌದು,
ತುಂಬಾ ಜನ ನೆಗೆಟಿವ್ ಎನರ್ಜಿ ಬಗ್ಗೆ ಸಾಕಷ್ಟು ತಲೆ ಕೆಡಿಸ್ಕೊಳ್ತಾರೆ. ಅದ್ರ ಜೊತೆಗೆ ಪಾಸಿಟಿವ್ ಎನರ್ಜಿ ಕೂಡ ಇರುತ್ತೆ ಅನ್ನುವಂಥದ್ದು, ಅದು ಹೇಗೆ ವರ್ಕ್ ಆಗುತ್ತೆ, ಹೇಗೆ ನಮಗೆ ಗೊತ್ತಾಗುತ್ತೆ ಅನ್ನುವಂಥದ್ದು ಹೆಚ್ಚಿನ ಜನಕ್ಕೆ ಮಾಹಿತಿ ಇಲ್ಲ. ಹೀಗಾಗಿ ಈ ಪಾಸಿಟಿವ್ ಎನರ್ಜಿಯನ್ನ ನಾವು ಹೇಗೆ ನಮ್ಮಲ್ಲಿ ನಾವು ಕಂಡುಕೊಳ್ಳೋದು, ಅದು ಯಾಕೆ ಅಷ್ಟೊಂದು ಇಂಪಾರ್ಟೆಂಟ್ ಆಗುತ್ತೆ, ಅದ್ರ ಬಗ್ಗೆ ತಿಳಿಸ್ಕೊಡಿ ಗುರುಗಳೇ.
ತುಂಬಾ ಒಳ್ಳೆ ಪ್ರಶ್ನೆ ಕೇಳಿದ್ರಿ. ಇತ್ತೀಚೆಗೆ ನಮ್ಮ ಡೇ ಟು ಡೇ ಲೈಫಲ್ಲಿ ಎಲ್ಲರೂ ಮೊಬೈಲನ್ನು ಓಪನ್ ಮಾಡಿದಾಗ ಒಂದು ಫೇಸ್ಬುಕ್ ಇರ್ಬೋದು, ಯೂಟ್ಯೂಬ್ ಇರ್ಬೋದು, ಇನ್ಸ್ಟಾಗ್ರಾಮ್ ಇರ್ಬೋದು, ಎಲ್ಲ ಕಡೆಗೂ ಕೂಡ ಈ ನೆಗೆಟಿವ್ ಎನರ್ಜಿ ಅನ್ನೋದೇ ಜಾಸ್ತಿ ವಿಷಯ ಓಡ್ತಾ ಇರುತ್ತೆ.
ಹ್ಮ್ ಹೌದು.
Negative energy, negative negative.
ಹ್ಮ್
ಅದೇ ರೀತಿ ಅದರ ಇನ್ನೊಂದು ಕಾಂಟ್ರಾಸ್ಟ್ ಫೇಸ್ ಅಂತ ಬಂದಾಗ ಪಾಸಿಟಿವ್ ಎನರ್ಜಿ ಅಂತ ಬರುತ್ತೆ.
ಹೌದು.
ಈ ಪಾಸಿಟಿವ್ ಎನರ್ಜಿ ಹಾಗಾದ್ರೆ ನಮ್ಮ ಸುತ್ತಮುತ್ತ ಇದೆಯಾ? ಅದನ್ನು ಹೇಗೆ ಕಂಡುಹಿಡಿಬೇಕು? ಅದರಿಂದ ನಮ್ಮ ಜೀವನಕ್ಕೆ ಪಾಸಿಟಿವ್ ಎನರ್ಜಿಯನ್ನ ಸಿದ್ಧಿಸ್ಕೊಂಡು ಕೆಲಸವನ್ನ ಹೇಗೆ ಸಕ್ಸಸ್ ಮಾಡ್ಕೋಬೇಕು? ಈ ರೀತಿಯಾದಂಥ ಸುಮಾರು ಕ್ರಮ ಇದೆ. ನೀವು ಈಗ ಅಬ್ಸರ್ವ್ ಮಾಡ್ತಾ ಇರ್ಬೋದು, ಯಾವುದಾದ್ರೂ ಒಂದು ಮನೆಗೆ ಹೋಗ್ತೀವಿ, ಆ ಮನೆಗೆ ಹೋದಾಗ ನಮಗೆ ಇನ್ನೂ ಕೂತಿರ್ಬೇಕು ಇನ್ನೂ ಕೂತಿರ್ಬೇಕು ಅನಿಸ್ತಾ ಇರುತ್ತೆ. ಅಥವಾ ಯಾವುದಾದ್ರೂ ವ್ಯಕ್ತಿಯ ಪಕ್ಕ ಕೂತಾಗ ನಾವು ಇನ್ನೂ ಕೂತಿರ್ಬೇಕು, ಅವರ ಮಾತನ್ನ ಕೇಳ್ತಿರ್ಬೇಕು ಅನಿಸ್ತಾ ಇರುತ್ತೆ. ಅದರ ಕಾಂಟ್ರಾಸ್ಟ್ ಆಗಿ ನೆಗೆಟಿವ್ ಎನರ್ಜಿ, ಯಾಕಪ್ಪ ಈ ವ್ಯಕ್ತಿ ಪಕ್ಕ ಕೂತಿದ್ದೀನಿ, ಆದಷ್ಟು ಬೇಗ ಎದ್ದು ಹೊರಟು ಬಿಡಬೇಕು. ಅಥವಾ ಯಾವುದೋ ಮನೆಗೆ ಹೋಗಿರ್ತೀರ, ಅಲ್ಲಿ ಎಲ್ಲ ಸಕಲ ಸಂಪತ್ತಿರುತ್ತೆ, ಎಲ್ಲ ಸುಖ ಇರುತ್ತೆ ಮನೆಯಲ್ಲಿ, ಸಾಕಷ್ಟು ಲ್ಯಾವಿಶ್ ಆಗಿ ಜೀವನ ನಡೆಸ್ತಾ ಇರ್ತಾರೆ, ಆದರೆ ಎದ್ದು ಹೊರಡಬೇಕು ಅನ್ಸುತ್ತೆ. ಅದರ ಅರ್ಥ ಏನು ಅಂತಂದ್ರೆ ನೆಗೆಟಿವ್ ಎನರ್ಜಿ ಆ ಸ್ಥಳದಲ್ಲಿ ಜಾಸ್ತಿ ಇದೆ. ಇನ್ನು ಕೆಲವೊಂದು ಮನೆಗಳಲ್ಲಿ ಆ ಪಾಸಿಟಿವ್ ಎನರ್ಜಿ ಜಾಸ್ತಿ ಇದ್ದಾಗ ನಿಮ್ಗೆ ಆ ಮನೆಯಲ್ಲಿ ಇನ್ನೂ ಕೂತಿರ್ಬೇಕು, ಇನ್ನೂ ಆ ಮನೆಯಲ್ಲಿ ನಾನು ಒಂದು ಹತ್ತು ನಿಮಿಷ ಕ ಸಮಯ ಕಳಿಬೇಕು ಅನ್ಸುತ್ತೆ. ವ್ಯಕ್ತಿಗಳ ಪಕ್ಕ ಕೂತಾಗ ಕೂಡ ಅಷ್ಟೇ, ಒಂದು ಗ್ರೂಪಲ್ಲಿ ಕೂತಿರ್ತೀವಿ, ಆಗ ಆ ಒಂದು ವೈಬ್ ಇರುತ್ತಲ್ಲ, ಪಾಸಿಟಿವ್ ವೈಬಿಂದ ಅವ್ರ ಜೊತೆಗೆ ಮಾತಾಡಬೇಕು, ಇನ್ನೂ ಅವ್ರ ಮಾತನ್ನ ಕೇಳಬೇಕು, ಟೈಮ್ ಸ್ಪೆಂಡ್ ಮಾಡಬೇಕು ಅನ್ನಿಸ್ತಾ ಇರುತ್ತೆ. ಇದು ಪಾಸಿಟಿವ್ ವೈಬ್ ಆಗಿದೆ. ಹಾಗಾದ್ರೆ ಆ ಪಾಸಿಟಿವ್ ವೈಬ್ರೇಷನ್, ಪಾಸಿಟಿವ್ ಎನರ್ಜಿ ಅಂದ್ರೆ ಏನು ಅಂತ ನಾವು ಸೈಂಟಿಫಿಕ್ ಆಗಿ ನೋಡ್ಲಿಕ್ಕಾಗಿ ಅದನ್ನ ಹೈ ವೈಬ್ರೇಷನಲ್ ಫ್ರೀಕ್ವೆನ್ಸಿ ಅಂತ ಹೇಳ್ತಾರೆ. ನೆಗೆಟಿವ್ ಎನರ್ಜಿಗೆ ಲೋ ವೈಬ್ರೇಷನಲ್ ಫ್ರೀಕ್ವೆನ್ಸಿ ಅಂತ ಹೇಳ್ತಾರೆ. ಹಾಗಾದ್ರೆ ಪಾಸಿಟಿವ್ ಎನರ್ಜಿ ಹೇಗೆ ನೋಡಿ, ಅದು ಸುತ್ತಮುತ್ತ ಪರಿಸರದಲ್ಲಿ ಎಲ್ಲ ಕಡೆಗೆ ಹರಿದ ಹರಿದಾಡುವಂತಹ ಎನರ್ಜಿ. ಹೇಗೆ ಹರಿದಾಡ್ತಾ ಇರುತ್ತೆ? ಅದಕ್ಕೆ ಕಾರಣಕರ್ತರು ಯಾರು? ನಾವೇ. ನಮ್ಮ ಸಂತೋಷಕ್ಕೆ, ನಮ್ಮ ದುಃಖಕ್ಕೆ ಕಾರಣಕರ್ತರು ನಾವೇ ಆಗಿರ್ತೀವಿ. ಈಗ ಫಾರ್ ಎಕ್ಸಾಂಪಲ್ ನೋಡಿ, ಒಂದು ಚಿಕ್ಕ ಎಲ್ಲರಿಗೂ ಜನಸಾಮಾನ್ಯರಿಗೂ ಕೂಡ ಅರ್ಥ ಆಗುವಂತ ಎಕ್ಸಾಂಪಲ್ ಹೇಳ್ತೀನಿ. ಒಂದು ಮಗು ಕೂತಿರುತ್ತೆ, ಒಂದು ಚೇರಲ್ಲೋ ಸೋಫಾದಲ್ಲೋ ಅಥವಾ ಬೆಡ್ ಮೇಲೆ ಮಲಗಿರುತ್ತೆ ಅಂತ ಇಟ್ಕೊಳ್ಳೋಣ. ಆ ಮಗುವನ್ನ ನೀವು ನೋಡಿದ ತಕ್ಷಣ ಅದು ಸ್ಮೈಲ್ ಮಾಡುತ್ತೆ. ಆಗ ನಿಮ್ಮ ಮನಸ್ಸಲ್ಲಿ ಏನಾಗುತ್ತೆ ಅಂದ್ರೆ ಒಂದು ಹ್ಯಾಪಿನೆಸ್, ಒಂದು ಖುಷಿ.
ಹೌದು.
ಅದನ್ನ ಮತ್ತೆ ತಿರ್ಗಾ ನೀವು ಮಾತಾಡ್ಸೋದಕ್ಕೆ ಟ್ರೈ ಮಾಡ್ತೀರಾ ಅಥವಾ ಎತ್ಕೊಳ್ಳೋದಕ್ಕೆ ಹೋಗ್ತೀರಾ. ಅದರ ಅರ್ಥ ಏನು ಅಂತಂದ್ರೆ, ಮಗುವನ್ನ ನಾವಿಲ್ಲಿ ಪಾಸಿಟಿವ್ ಅಂತ ಇಟ್ಕೊಳ್ಳೋಣ. ಆ ಪಾಸಿಟಿವ್ ನಿಮ್ಮ ಕಡೆಗೆ ಪಾಸಿಟಿವ್ ಆಗಿ ರಿಸ್ಪಾನ್ಸ್ ಮಾಡಿದಾಗ ನೀವು ಅದಕ್ಕೆ ಪಾಸಿಟಿವ್ ಆಗಿ ರಿಸ್ಪಾನ್ಸ್ ಮಾಡ್ತೀರಾ, ಎತ್ಕೊಳಕ್ ಹೋಗ್ತೀರಾ, ಪಾಸಿಟಿವ್ ಆಗಿ ಫೀಡ್ಬ್ಯಾಕ್ ಕೊಡ್ತೀರಾ ಅದಕ್ಕೆ. ಅದೇ ನೀವು ಮಗುವನ್ನ ನೋಡಿದ ತಕ್ಷಣ ಮುಖ ಸಿಂಡ್ರಿಸ್ಕೊಂಡು ಅಳೋ ತರ ಒಂದು ನೆಗೆಟಿವ್ ಆಗಿ ಕಮೆಂಟ್ ಅಂದ್ರೆ ರಿಯಾಕ್ಷನ್ ಕೊಟ್ರೆ ನೀವೇನ್ ಮಾಡ್ತೀರಾ? ನಾನು ಈ ಮಗುನ ಎತ್ಕೋಬೇಕೋ ಬೇಡವೋ, ಪಾಪ ಅದಕ್ಕೇನಾದ್ರೂ ಆರೋಗ್ಯದ ಸಮಸ್ಯೆ ಇದೆಯಾ, ಅನ್ಕಂಫರ್ಟೇಬಲ್ ಆಗುತ್ತಾ, ಈ ರೀತಿಯಾಗಿ ಒಂದು ಹೆಜ್ಜೆ ಎರಡು ಹೆಜ್ಜೆ ಹಿಂದೆ ಬಂದ್ಬಿಡ್ತೀರಾ. ಅದರ ಅರ್ಥ ಏನು ಅಂತಂದ್ರೆ, ನಮ್ಮ ಜೀವನದ ಏಳಿಗೆ ಅವನತಿಗೆ ಪಾಸಿಟಿವಿಟಿ ನೆಗೆಟಿವಿಟಿಗೆ ನಾವೇ ಕಾರಣ. ಹೇಗೆ ಅಂತಂದ್ರೆ, ನಿಮಗೆ ಧನ ಕನಕ ಸಂಪತ್ತು ಬರಬೇಕು, ನಿಮ್ಮ ವೃತ್ತಿ ವ್ಯಾಪಾರ ವ್ಯವಹಾರ ಅಭಿವೃದ್ಧಿ ಆಗ್ಬೇಕು, ಎಲ್ಲ ಕೆಲಸಗಳು ಚೆನ್ನಾಗಿ ನಡಿಬೇಕು, ಕೈ ಹಾಕಿದ ಕೆಲಸ ಹಿಡಿಬೇಕು, ಯಶಸ್ಸಾಗಬೇಕು ಅಂತಂದ್ರೆ ಪಾಸಿಟಿವ್ ಆಗಿರಿ. ಆ ಪಾಸಿಟಿವಿಟಿ ಎಲ್ಲಿ ಬರುತ್ತೆ ಅಂದ್ರೆ ನಮ್ಮ ಆತ್ಮತೃಪ್ತಿಯಿಂದ, ಸಂತೋಷದಿಂದ, ನಮ್ಮ ಥಾಟ್ಸ್ನಿಂದ ಬರುತ್ತೆ. ಯೂನಿವರ್ಸಲ್ಲಿ ಸಾಕಷ್ಟು ಪಾಸಿಟಿವಿಟಿ ಇದೆ, ಅದನ್ನ ಅಕ್ಸೆಪ್ಟ್ ಮಾಡ್ಕೊಳ್ಳಿ. ಈಗ ಯೂನಿವರ್ಸನ್ನ ಮಗು ಅಂತ ನೀವು ಇದನ್ನ ಮಾಡಿದಾಗ, ನೀವು ಆ ಕಡೆಗೆ ನೋಡಿ ನಕ್ಕಾಗ ಅದು ಕೂಡ ನಿಮ್ಮ ಕಡೆಗೆ ನೋಡಿ ನಗುತ್ತೆ, ಮಿರರ್ ಇದ್ದ ಹಾಗೆ. ಸೊ ಹಾಗಾಗಿ ಪಾಸಿಟಿವಿಟಿ ಎಲ್ಲ ಕಡೆಗೂ ಕೂಡ ಸಂಚಾರ ಮಾಡ್ತಾ ಇರುತ್ತೆ. ನೋಡಿ, ಏನು ಉಲ್ಲೇಖ ಮಾಡ್ತಾ ಇದ್ದಾರೆ ಅಂದ್ರೆ ಇಲ್ಲಿ ಪಾಸಿಟಿವಿಟಿ ಅನ್ನೋದು ಒಂದು ಪ್ರೀತಿಯಲ್ಲಿದೆ, ಒಂದು ಗ್ರ್ಯಾಟಿಟ್ಯೂಡ್ ಅಲ್ಲಿದೆ. ಗ್ರ್ಯಾಟಿಟ್ಯೂಡ್ ನೋಡಿ, ಫಾರ್ ಎಕ್ಸಾಂಪಲ್ ಯಾರಿಗೋ ನಾವು ಒಂದು ಸಹಾಯ ಮಾಡಿದಾಗ, ಅವ್ರನ್ನ ಕೆಳಗೆ ಬಿದ್ದವ್ರನ್ನ ಕೈ ಹಿಡಿದ ಮೇಲಕ್ಕೆತ್ತದಾಗ ಅವರು ಒಂದೇನು ಕೃತಜ್ಞತಾ ಭಾವದಿಂದ thanks ಅಂತ ಹೇಳ್ತಾರೆ, ಒಂದು ಖುಷಿ ಪಡ್ತಾರೆ, ಅಲ್ಲಿ ಪಾಸಿಟಿವ್ ಎನರ್ಜಿ ಇದೆ. ಅದೇ ನೀವು ಕೆಳಗಡೆ ಬಿದ್ದವ್ರನ್ನ ಕೈ ಎತ್ತಿ ಮೇಲಕ್ಕೆತ್ತಲಿಲ್ಲ ಅಂತಂದ್ರೆ ಅವರು ಒಂದು ಮುಖ ಸಿಂಡ್ರಿಸ್ಕೋತಾರೆ. ಅಕಸ್ಮಾತ್ ನೀವು ಎತ್ತಿದ ಮೇಲೇನು, ಕೈ ಎತ್ತಿದ ಮೇಲೇನು ಅವರು ಗ್ರ್ಯಾಟಿಟ್ಯೂಡ್ ಹೇಳಲಿಲ್ಲ ಅಂದ್ರೆ ನಿಮಗಲ್ಲಿ ನೆಗೆಟಿವ್ ಫೀಲಿಂಗ್ ಸ್ಟಾರ್ಟ್ ಆಗುತ್ತೆ. ಏನಪ್ಪಾ ಇಷ್ಟು ಇದನ್ನ ಮಾಡಿದೆ, ಅವರು ಮಾನವೀಯತೆ ದೃಷ್ಟಿ ತೋರಿಸಿದ್ರು, ಇದನ್ನ ಮಾಡಲಿಲ್ಲ. ಸೊ ಪ್ರೀತಿಯಲ್ಲಿರುತ್ತೆ, ಕರುಣೆಯಲ್ಲಿರುತ್ತೆ, ಹಾಗೆ ಸಂತೋಷದಲ್ಲಿರುತ್ತೆ ಪಾಸಿಟಿವ್ ಎನರ್ಜಿ ಅಂತ ಹೇಳ್ತಾರೆ. ಕಾಂಟ್ರಾಸ್ಟ್ ಆಗಿ ನೆಗೆಟಿವ್ ಎನರ್ಜಿ ನೋಡಿ, ವೈರತ್ವ, ದ್ವೇಷ, ಅಸೂಯೆ, ಈ ಎಲ್ಲದರಲ್ಲಿಯೂ ಕೂಡ ನೆಗೆಟಿವ್ ವೈಬ್ರೇಷನ್ ಇರುತ್ತೆ.
ಹ್ಮ್ ನೆಗೆಟಿವ್ ಎನರ್ಜಿ. ಹ್ಮ್
ಆ ನೆಗೆಟಿವ್ ವೈಬ್ರೇಷನ್ ಎಷ್ಟು ನೀವು ಪಾಸ್ ಮಾಡ್ತೀರಾ, ನಮ್ಮ ಜೀವನದಲ್ಲಿ ಕೆಲಸಗಳು ಅಷ್ಟೇ ಕೆಳಮಟ್ಟದಲ್ಲಿ ಬರುತ್ತೆ. ಹೇಗೆ ಇನ್ನೊಬ್ರು ಏ ಅವರು ಉದ್ಧಾರ ಆಗ್ತಾ ಇದ್ದಾರೆ, ಅವ್ರ ಕಾಲು ಹಿಡಿದು ನಾನು ಎಳಿಬೇಕು, ಅವರು ಎಷ್ಟು ಏಳಿಗೆ ಆಗ್ತಾ ಇದ್ದಾರೆ, ಹೊಟ್ಟೆ ಕಿಚ್ಚು, ನೆಗೆಟಿವಿಟಿ ಅದೇನ್ ಮಾಡುತ್ತೆ ಅಂದ್ರೆ ನಿಮ್ಮ ಜೀವನದಲ್ಲಿ ನೀವು ಏಳಿಗೆ ಆಗ ಆಗದೆ ಇರೋ ತರ ಬ್ಲಾಕೇಜಸ್ ತಂದ್ಬಿಡುತ್ತೆ. ಹಾಗಾಗಿ ಫಸ್ಟ್ ನಿಮ್ಮ ಮನಸ್ಸಿನಿಂದ ನೆಗೆಟಿವ್ ಎನರ್ಜಿಯನ್ನ ಕಿತ್ತು ಹಾಕಿ ಪಾಸಿಟಿವ್ ಎನರ್ಜಿ ಆಗಲಿ, ಒಂದು ಫ್ರೆಶ್ ಆದಂತ ಒಂದು ವೈಬ್ರೇಷನ್ ಅನ್ನ, ಪಾಸಿಟಿವಿಟಿಯನ್ನ ಆಹ್ವಾನ ಮಾಡ್ಕೊಳ್ಳಿ. ನಮ್ಮ ಜೀವನದಲ್ಲೂ ಕೂಡ ಏಳಿಗೆ ಅಭಿವೃದ್ಧಿ ತನ್ನಿಂದ ತಾನೇ ಆಗ್ತಾ ಬರುತ್ತೆ.
ಹೌದು ಗುರುಗಳು, ನಾವೇನಾದ್ರೂ ಯೋಚನೆ ಮಾಡ್ಬೇಕಾದ್ರೆ ಸಾಮಾನ್ಯವಾಗಿ ಹೇಳೋದುಂಟು, ಬಿ ಪಾಸಿಟಿವ್, ಪಾಸಿಟಿವ್ ಆಗಿರು ಅಂತ ಅಂದ್ಬಿಟ್ಟು ಅಂತ.
ಖಂಡಿತ, ಎಸ್, ಡೆಫಿನೆಟ್ಲಿ ಡೆಫಿನೆಟ್ಲಿ
ಹೀಗಾಗಿ ಗುರುಗಳೇ, ನಮ್ಮ ಸುತ್ತಮುತ್ತ ಪಾಸಿಟಿವ್ ಎನರ್ಜಿ ಇದೆ, ಪಾಸಿಟಿವ್ ವೈಬ್ ಇದೆ ಅಂತ ನಾವು ತಿಳಿದುಕೊಳ್ಳೋದಕ್ಕೆ ಏನಾದ್ರೂ ಲಕ್ಷಣಗಳೇನಾದ್ರೂ ಇರುತ್ತಾ ಹೇಗೆ ಗುರುಗಳೇ? ಅದ್ರ ಬಗ್ಗೆ ತಿಳಿಸೋದಾದ್ರೆ.
ಖಂಡಿತ ತುಂಬಾ ಒಳ್ಳೆ ಪ್ರಶ್ನೆ ಕೇಳಿದ್ರಿ. ಯಾಕೆ ಅಂತಂದ್ರೆ ನಮಗೆ ಪಾಸಿಟಿವ್ ವೈಬ್ರೇಷನ್ ಇದೆ ಫೀಲ್ ಹೇಗಾಗತ್ತೆ ಅಂತಂದ್ರೆ, ನಿಮ್ಮ ಜೀವನದಲ್ಲಿ ಕೆಲಸಗಳು ಬೇಗ ಬೇಗ ಆಗ್ತಾ ಇರುತ್ತೆ. ನಿಮ್ದೊಂದು ಎಕ್ಸ್ಪೆಕ್ಟೇಷನ್ ಇರುತ್ತೆ, ಇಲ್ಲ ನನಗೆ ಸಾಲ ಇದೆ, ಆ ಸಾಲನ ನಾನು ಒಂದು ವರ್ಷದಲ್ಲಿ ತೀರಿಸ್ಬೇಕು ಅನ್ನೋ ಥರ ಮೈಂಡಲ್ಲಿ ಇರುತ್ತೆ. ಒಂದು ಗೋಲ್ ಹಾಕೊಂಡು ಕೆಲಸ ಮಾಡ್ತಾ ಇರ್ತೀವಿ. ಆ ಸಾಲ ಮೂರೇ ತಿಂಗಳಲ್ಲಿ ತೀರ್ಬಿಟ್ರೆ ಅದರ ಅರ್ಥ ಏನು ಅಂದ್ರೆ ಯೂನಿವರ್ಸ್ ಕೂಡ ನಿಮಗೆ ಸಪೋರ್ಟ್ ಮಾಡ್ತಾ ಇದೆ, ನಿಮ್ಮಲ್ಲಿ ನೆಗೆಟಿವ್ ಎನರ್ಜಿ ಇಲ್ಲ, only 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 positive vibration ಇದೆ ಅನ್ನೋದರ ಸಂಕೇತ ಅದು. ಮದುವೆ ಸೆಟ್ ಆಗ್ತಾ ಇಲ್ಲ ಅನ್ನೋ ಒಂದು ಫೀಲಲ್ಲಿ ಇರ್ತೀವಿ, ಬೇಗ ಮದುವೆ ಸೆಟ್ ಆಗುತ್ತೆ.
ಯಾಕೆ ಆ ಪಾಸಿಟಿವಿಟಿಯನ್ನ, ಆ ಫೀಲ್ ಮತ್ತೆ ಆ ಫೀಲ್ ಅನ್ನ ನೋಡಿ ನೀವು ಪಾಸಿಟಿವ್ ಆಗಿ ತಗೋಬೇಕು. ಅಂದರೆ you have to send the positive signals to universe. ನನ್ನ ಮದುವೆ ಬೇಗ ಸೆಟ್ ಆಗುತ್ತೆ, ಅಥವಾ ಅಡ್ವಾನ್ಸ್ಡ್ ಅಫರ್ಮೇಷನ್ ಅಂತ ಹೇಳ್ತೀವಿ. ಈ ಪಾಸಿಟಿವ್ ಅಂತ ಬಂದಾಗ ಯಾರಿಗೆ ಮದುವೆ ಸೆಟ್ ಆಗಿರಲ್ವೋ ಅವರು ಪಾಸಿಟಿವ್ ಮತ್ತು ಅಡ್ವಾನ್ಸ್ಡ್ ಅಫರ್ಮೇಷನ್ ಮಾಡ್ಕೋಬೇಕು. ಅದರ ಅರ್ಥ ಏನು ಅಂತಂದ್ರೆ, ಬೆಳಗ್ಗೆ ಎದ್ಬಿಟ್ಟು ಆಮೇಲೆ ಮಧ್ಯಾಹ್ನ, ರಾತ್ರಿ, ಈ ರೀತಿ ಒಂದು ಮೂರ್ನಾಲ್ಕು ಸಲ ನೀವು ನಿಮ್ಮ ಬಿಡುವಿನ ಸಮಯದಲ್ಲಿ ಒಂದು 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 ನಿಮಿಷ ಟೈಮ್ ತಗೊಳ್ಳಿ, ಆರಾಮಾಗಿ ರಿಲ್ಯಾಕ್ಸ್ ಆಗಿ ಕಾಮಾಗಿ ಕೂತ್ಕೊಂಡು ಕಣ್ಣು ಮುಚ್ಕೊಂಡು ಯೂನಿವರ್ಸಿಗೆ ಪ್ರಾರ್ಥನೆ ಮಾಡಿ. ನನ್ನ ಮದುವೆ ಆಲ್ರೆಡಿ ಆಗ್ಬಿಟ್ಟಿದೆ, ನನ್ನ ಗಂಡನೊಂದಿಗೆ ಸುಖವಾಗಿದ್ದೀನಿ, ಸಂತಾನ ಪ್ರಾಪ್ತಿಯಾಗಿದೆ, ನನ್ನ ಯಜಮಾನರಿಗೆ ಒಂದು ಪ್ರಮೋಷನ್ ಆಗಿದೆ, ನನಗೂ ಕೂಡ ಕೆಲಸ ಸಿಕ್ಕಿದೆ, ಕೆಲಸ ಮಾಡ್ತಾ ಇದ್ದೀನಿ, ಅತ್ತೆ ಮಾವನ ಜೊತೆಗೆ ಹೊಂದಾಣಿಕೆಯಿಂದ ಇದ್ದೀನಿ. ಈ ರೀತಿಯಾಗಿ ಅಡ್ವಾನ್ಸ್ಡ್ ಅಫರ್ಮೇಷನ್ ಮಾಡ್ಕೊಳ್ಳೋದ್ರಿಂದ ಮದುವೆ ಬೇಗ ಸೆಟ್ ಆಗುತ್ತೆ. ಒಂದು ವರ್ಷಕ್ಕೆ ಸೆಟ್ ಆಗುವ ಮದುವೆ ಮೂರೇ ತಿಂಗಳಿಗೆ ಸೆಟ್ ಆಗುತ್ತೆ. ಇಲ್ಲಿ ಯಾವ ಒಂದು ಎನರ್ಜಿ ಕೆಲಸ ಮಾಡ್ತು ಅಂದ್ರೆ ಪಾಸಿಟಿವ್ ಎನರ್ಜಿ ಕೆಲಸ ಮಾಡ್ತು. ಅಕಸ್ಮಾತ್ ಇದರ ಕಾಂಟ್ರಾಸ್ಟ್ ಆಗಿ ನೋಡಿ, ನೆಗೆಟಿವ್ ಆಗಿ ನಿಮ್ಮ ಥಿಂಕಿಂಗ್ ಇತ್ತು ಅಂತಂದ್ರೆ, ನನಗೆ ಮದುವೆ ಸೆಟ್ ಆಗ್ತಾ ಇಲ್ಲ, ಎಷ್ಟು ಗಂಡುಗಳು ನೋಡ್ತಾ ಇದ್ದೀವಿ, ಎಷ್ಟು ಹೆಣ್ಣು ನೋಡ್ತಾ ಇದ್ದೀವಿ, ನಾನು ಏನ್ ಮಾಡಿದ್ರು ಆಗ್ತಾ ಇಲ್ಲ. You are sending negative affirmation to universe, ಆಗಲ್ಲ. ಹಂಗಾಗಿ ನೀವು ಯಾವತ್ತು ಪಾಸಿಟಿವ್ ಮೋಡಿಗೆ ಬರ್ತೀರಾ, ಪಾಸಿಟಿವ್ ವೈಬ್ರೇಷನಿಗೆ ಬರ್ತೀರಾ, ಕೆಲಸಗಳು ಬೇಗ ಆಗುತ್ತೆ. ನಾನು ಹೇಳಿದ್ನಲ್ಲ, ಆಗೋ ಕೆಲಸ ಒಂದು ವರ್ಷಕ್ಕೆ ಆಗೋ ಕೆಲಸ ಮೂರೇ ತಿಂಗಳಿಗಾಗುತ್ತೆ. ಇದರ ಅರ್ಥ ಏನು ಅಂತಂದ್ರೆ ನಿಮ್ಮ ಸುತ್ತ ಪಾಸಿಟಿವಿಟಿ ಇದೆ. ಆಮೇಲೆ ಇನ್ನೂ ಒಂದು ಲಕ್ಷಣ ಏನ್ ಸಿಗುತ್ತೆ ಅಂತಂದ್ರೆ, ನೀವು ನಿಮ್ಮತ್ತ ಸಾಕಷ್ಟು ಜನ ಅಟ್ರಾಕ್ಟ್ ಆಗಿ ಬರ್ತಾರೆ. ನಿಮ್ಮ ಒಂದು ಸೋಷಿಯಲ್ ಕನೆಕ್ಷನ್ ಜಾಸ್ತಿ ಆಗುತ್ತೆ, ನಿಮ್ಮ ಸಲಹೆ ಕೇಳ್ತಾರೆ, ಮನೆಯಲ್ಲಿ ಹಣಕಾಸಿನ ಹರಿವು ಜಾಸ್ತಿ ಆಗುತ್ತೆ. ಸೈಟ್ ತಗೋತೀರಾ, ಸೈಟ್ ತಗೊಳಕ್ಕೆ ಯೋಚನೆ ಮಾಡಿ ಒಂದ್ ಎರಡು ವರ್ಷ ಬಿಟ್ಟಿರೋಣಪ್ಪ, ಆಮೇಲೆ ಹಣಕಾಸಿನ ವ್ಯವಸ್ಥೆ ಆದ್ಮೇಲೆ ಮನೆ ಕಟ್ಟೋಣ ಅನ್ನೋರು ಆರೇ ತಿಂಗಳಕ್ಕೆ ಮನೆ ಕಟ್ತೀರಾ. ಅದರ ಅರ್ಥ ನೋಡಿ ಹೇಗೆ ಪಾಸಿಟಿವಿಟಿ ಅನ್ನೋದು ಬರೀ ಎನರ್ಜಿ ಅಷ್ಟೇ ಅಲ್ಲ, ಹಣನೂ ಕೂಡ ಹರಿದು ಬರುತ್ತೆ ನಿಮ್ಮ ಹತ್ರ. ಹಣವನ್ನು ಕೂಡ ಎನರ್ಜಿ ಅಂತ ಹೇಳ್ತಾರೆ. ಇವೆಲ್ಲ ಲಕ್ಷಣಗಳು ಕಾಣಿಸ್ತಾ ಇದೆ.
ಸರಿ ಗುರುಗಳೇ, ಇನ್ನು ನಾವು ಹೋಗುವಂಥ ಜಾಗಗಳಲ್ಲಾಗಿರ್ಬೋದು, ಮೀಟ್ ಮಾಡುವಂಥ ವ್ಯಕ್ತಿಗಳಲ್ಲಾಗಿರ್ಬೋದು, ನಮ್ಮ ಸುತ್ತಮುತ್ತ ಪಾಸಿಟಿವ್ ಎನರ್ಜಿ ಹೆಚ್ಚಾಗಬೇಕು ಅಂತಂದ್ರೆ ಏನಾದರೂ ರೆಮಿಡಿ ಅಥವಾ ಏನಾದರೂ ಇಟ್ಕೊಂಡು ಹೋಗುವಂಥದ್ದು, ಆ ಥರ ಏನಾದರೂ ರೆಮಿಡಿಯನ್ನ ತಿಳಿಸ್ಬೋದಾ ಗುರುಗಳೇ?
ಹೌದು, ಖಂಡಿತ ಖಂಡಿತ ಇದೆ. ನೋಡಿ, ಈ ಪಾಸಿಟಿವ್ ಎನರ್ಜಿಯನ್ನ ನಾವು ಭೇಟಿ ಮಾಡುವಂತಹ ವ್ಯಕ್ತಿಗಳಿರಬಹುದು, ಸ್ಥಳ ಇರಬಹುದು, ಹಾಗೆ ನಮ್ಮ ಜೀವನದಲ್ಲಿ ಸಮೃದ್ಧಿ ಸಂಪತ್ತನ್ನ ಹೆಚ್ಚು ಮಾಡ್ಕೊಳ್ಳೋದಕ್ಕೆ ಡಿಕ್ಲಟರಿಂಗ್ ಅಂತ ಹೇಳ್ತಾರೆ. ಡಿಕ್ಲಟರಿಂಗ್ ಅಂತ ಅಂದ್ರೆ ಏನು ಅಂತಂದ್ರೆ ಅದರ ಅರ್ಥ, ನಮ್ಮ ಮನೆ ಫಸ್ಟ್ ಕೆಲವೊಂದು ನಾವು ವಾಸ್ತು ವಿಸಿಟ್ಗೆ ಆಗಾಗ ಹೋಗ್ತಾ ಇರ್ತೀವಿ ದೇಶ ವಿದೇಶಗಳಿಗೆ. ನಾನು ಸುಮಾರು ಜನರಿಗೆ ಮೋಟಿವೇಟ್ ಮಾಡ್ತಾ ಇರ್ತೀನಿ, ಕತ್ತಲಲ್ಲಿರಬೇಡಿ ಅಂದ್ರೆ ಮನೆಯನ್ನ ಜಾಸ್ತಿ ವಿಂಡೋ ಡೋರ್ ಹಾಕಿ ಕ್ಲೋಸ್ ಮಾಡಿರ್ತಾರೆ, ಮನೆಯಲ್ಲಿ ಕತ್ಲು ಕತ್ಲು ವಾತಾವರಣ ಇರುತ್ತೆ. ಎಲ್ಲಿ ಕತ್ತಲಿರುತ್ತೆ ಅಲ್ಲಿ ನೆಗೆಟಿವ್ ಎನರ್ಜಿ ಅಟ್ರಾಕ್ಟ್ ಆಗುತ್ತೆ. So please open the window.
ಹೊಸ ಬೆಳಕು ಗಾಳಿಯನ್ನ ಅಟ್ರಾಕ್ಟ್ ಮಾಡಿ, ಅವಕಾಶಗಳು ನಿಮ್ಮನ್ನ ಹುಡ್ಕೊಂಡ್ಬರುತ್ತೆ. ಸೊ ಡೀಕ್ಲಟರಿಂಗ್ ಅಂತ ಬಂದಾಗ ಮನೆಯಲ್ಲಿ ಕತ್ತಲಿರಬಾರ್ದು, ಬೆಳಕಿರಬೇಕು. ಸರಿ, ನಾವು ಕಿಟಕಿ ತೆಗೆದಿಟ್ಟರು ಬೆಳಕಿನ ಆ ಒಂದು ವ್ಯವಸ್ಥೆ ಬರ್ತಾ ಇಲ್ಲ, ಲೈಟ್ ಆನ್ ಮಾಡಿ ಇಡಿ. ಬೆಳಕಿದ್ದಲ್ಲಿ ಪಾಸಿಟಿವ್ ಎನರ್ಜಿ. ಅದೇ ರೀತಿ ನಾವೇನ್ ಮಾಡ್ಬೇಕು ಅಂದ್ರೆ ಪ್ರತಿದಿನ ಎರಡು ನಿಮಿಷ ಬೆಳಗ್ಗೆ ಎದ್ದು ಬಿಟ್ಟು ನಮ್ಮ ದಿನದಿಂದ ಪಾಸಿಟಿವ್ ಎನರ್ಜಿ ಸ್ಟಾರ್ಟ್ ಆಗೋದೇ ಎದ್ದು ಕೈಯನ್ನ ಹಸ್ತವನ್ನ ಓಪನ್ ಮಾಡಿ ಕರಾಗ್ರೆ ವಸತೆ ಲಕ್ಷ್ಮಿ ಕರಮಧ್ಯೆ ಸರಸ್ವತಿ ಕರಮೂಲೇತು ಗೋವಿಂದ ಪ್ರಭಾತೆ ಕರದರ್ಶನಂ. ಈ ಮಂತ್ರ ಸ್ಕ್ರೀನ್ ಮೇಲೆ ಕೂಡ ಬರ್ತಾ ಇದೆ. ಇದನ್ನ ಹೇಳಿ ನೀವು ಹಸ್ತವನ್ನ ರಬ್ ಮಾಡಬೇಕು. ತದನಂತರ ನಾವೇನ್ ಮಾಡಬೇಕು, ಅದರಿಂದ ಬರುವಂತ ಶಾಖವನ್ನ ಕಣ್ಣಿಗೆ, ಎರಡೂ ಕಣ್ಣಿಗೆ ಒತ್ತಿ ಆ ದಿನವನ್ನ ಆರಂಭ ಮಾಡೋದ್ರಿಂದ ಪಾಸಿಟಿವ್ ಎನರ್ಜಿ ಅಲ್ಲಿಂದ ಸ್ಟಾರ್ಟ್ ಆಗುತ್ತೆ. ಇದು ತುಂಬಾ ಒಳ್ಳೆಯ ರೆಮಿಡಿ ಅಂತ ಹೇಳ್ಬೋದು.
ಆ, ಇನ್ನು ಗುರುಗಳೇ, ಪಾಸಿಟಿವ್ ಎನರ್ಜಿ ಹೆಚ್ಚು ಮಾಡ್ಕೊಳ್ಳೋದಕ್ಕೆ ಏನೇನು ಮಾಡಬೇಕು ಬೆಳಗ್ಗೆ ಎದ್ದು ಅಂತ ಹೇಳಿದ್ರೆ, ಅದ್ರ ಜೊತೆಗೆ ನಾವು ಹೋಗುವಂಥ ಕೆಲಸಗಳಲ್ಲಿ, ಹೋಗುವಂಥ ಜಾಗಗಳಲ್ಲಿ ಮತ್ತಷ್ಟು ಪಾಸಿಟಿವ್ ಎನರ್ಜಿ ಇರೋದಕ್ಕೆ ನಾವೇನಾದ್ರೂ ವಸ್ತುಗಳನ್ನ ಇಟ್ಕೊಂಡು ಹೋಗುವಂಥದ್ದು, ಆ ಥರ ಏನಾದರೂ ಪರಿಹಾರಗಳು ಏನಾದರೂ ಇದೆಯಾ ಗುರುಗಳೇ?
ಹೌದು, ಈಗ ನೋಡಿ, ಮನೆಯನ್ನ ನಾವು ಮೇಜರ್ ಆಗಿ ಕೆಲಸಕ್ಕೆ ಹೊರಡೋದಿದ್ರೆ ಮನೆಯಿಂದ ಹೊರಡ್ತೀವಿ, ರೆಡಿಯಾಗಿ ಹೊರಡ್ತೀವಿ. ಏನೇ ಇದ್ರೂ ಮೂಲ ಸ್ಥಾನ ನಮ್ಮ ವಾಸಸ್ಥಾನ ಮನೆ.
ಹೌದು.
ಆ ಮನೆಯಿಂದನೇ ನಾವು ಪಾಸಿಟಿವ್ ಎನರ್ಜಿ ವೈಬ್ರೇಟ್ ಅನ್ನ ಕ್ರಿಯೇಟ್ ಮಾಡಬೇಕು. ಅಂದಾಗ ಅದು ನಮಗೆ ಟ್ರಾನ್ಸ್ಫರ್ ಆಗುತ್ತೆ. ವಾರದಲ್ಲಿ ಎರಡು ದಿವಸ ನೆಲ ಒರೆಸುವಂತಹ ನೀರಿಗೆ ಎರಡು ಚಮಚ ಹರಳುಪ್ಪು, ಸಮುದ್ರ ಕಲ್ಲುಪ್ಪು ಅಂತ ಹೇಳ್ತಾರೆ, ಅದನ್ನ ಸೇರಿಸಿ ಮನೆ ಒರೆಸಿ. ಇದರಿಂದ ಪಾಸಿಟಿವ್ ಎನರ್ಜಿ ಜಾಸ್ತಿ ಆಗುತ್ತೆ. ಪ್ರತಿದಿನ ಸಂಜೆ ಬೆಳಗ್ಗೆ ಮನೆಯಲ್ಲಿ ಊದುಬತ್ತಿ, ಅಗರಬತ್ತಿ ಅಂತ ಬರುತ್ತೆ, ಧೂಪ ಅಂತ ಬರುತ್ತೆ, ಗುಗ್ಗುಳ ಧೂಪ ಅಂತ ಬರುತ್ತೆ. ಇವುಗಳನ್ನ ನೀವು ಮನೆಯಲ್ಲಿ ಆ ಒಂದು ಧೂಪದ ಹೊಗೆಯನ್ನ ಪಸರಿಸೋದ್ರಿಂದ ಪಾಸಿಟಿವ್ ಎನರ್ಜಿ ಜಾಸ್ತಿ ಆಗುತ್ತೆ. ಆಮೇಲೆ ಇನ್ನೂ ಒಂದೇನು ಹೇಳ್ತಾರೆ ಅಂತಂದ್ರೆ, ಇದು ವಸ್ತುಗಳದ್ದಾಯ್ತು. ಗ್ರ್ಯಾಟಿಟ್ಯೂಡ್ ಅನ್ನ ನಾವು ಜಾಸ್ತಿ ಅಪ್ಲೈ ಮಾಡ್ಕೋಬೇಕು. ಅಂದ್ರೆ ಯಾರಾದ್ರೂ ನಮಗೆ ಏನಾದ್ರೂ ಹೆಲ್ಪ್ ಮಾಡಿದ್ರ thank you ಅಂತ ಹೇಳಬೇಕು. ಊಟ ಮಾಡೋದಕ್ಕಿಂತ ಮುಂಚೆ ಊಟಕ್ಕೆ ನಾವು ನಮಸ್ಕಾರ ಮಾಡಿ thank you ದೇವರೇ, ನಮಗೆ ಧನ್ಯವಾದಗಳು, ಈ ಫುಡ್ಡನ್ನು ಇವತ್ತಿಗೆ ಕರುಣಿಸಿದ್ದೀಯಾ, ನನ್ನೊಟ್ಟಿಗೆ ಎಲ್ಲಾ ಜೀವರಾಶಿಗಳಿಗೂ ಕೂಡ ಇವತ್ತು ಊಟವನ್ನು ಕರುಣಿಸು, ಯಾರೂ ಉಪವಾಸ ಇರಬಾರ್ದು. ಆ ಥರ ಗ್ರ್ಯಾಟಿಟ್ಯೂಡ್ ಅನ್ನ ಬೆಳೆಸ್ಕೋಬೇಕು. ಮುಖದಲ್ಲಿ ಸ್ಮೈಲ್, ಮಂದಹಾಸ ಇರಬೇಕು. ಯಾವ ವ್ಯಕ್ತಿಯ ಮುಖದಲ್ಲಿ ಮಂದಹಾಸ ಸ್ಮೈಲ್ ಇರುತ್ತೆ, ಪಾಸಿಟಿವ್ ಎನರ್ಜಿ ಅವರನ್ನು ಹುಡ್ಕೊಂಡ್ಬರುತ್ತೆ. ಈ ಚಿಕ್ಕ ಪುಟ್ಟದನ್ನ ಪ್ರಾಕ್ಟೀಸ್ ಮಾಡಿ ನೋಡಿ ವೀಕ್ಷಕರೇ, ತುಂಬಾ ಬದಲಾವಣೆ ನಿಮ್ಮ ಜೀವನದಲ್ಲಿ ಕಂಡು ಬರುತ್ತೆ.
ಸರಿ ಗುರುಗಳೇ, ಇವತ್ತಿನ ನಮ್ಮ ಈ podcast ನಲ್ಲಿ ಪಾಸಿಟಿವ್ ಎನರ್ಜಿನ ಹೇಗೆ ನಮ್ಮ ಸುತ್ತ ಬರೆಸ್ಕೊಳ್ಳೋದು, ಹೇಗೆ ಪಾಸಿಟಿವ್ ಎನರ್ಜಿನ ಕಂಡು ಹಿಡಿಯೋದು ಅಂತ ತುಂಬಾ ಸರಳವಾಗಿ ಹೇಳ್ಕೊಟ್ಟಿದ್ದೀರಾ. ಇಷ್ಟೊತ್ತು ಈ podcast ನಲ್ಲಿ ಟೈಮ್ ಕೊಟ್ಟಿದ್ದಕ್ಕೆ ಧನ್ಯವಾದಗಳು ಗುರುಗಳೇ ನಿಮಗೆ.
ತುಂಬಾ ಸಂತೋಷ.
ನೋಡಿದ್ರಲ್ಲ ವೀಕ್ಷಕರೇ, ನೆಗೆಟಿವ್ ಎನರ್ಜಿ ಹೇಗೆ ನಮ್ಮ ಸುತ್ತಮುತ್ತ ಇರುತ್ತೋ ಅದೇ ರೀತಿ ಪಾಸಿಟಿವ್ ಎನರ್ಜಿ ಕೂಡ ಇರುತ್ತೆ. ಆ ಪಾಸಿಟಿವ್ ಎನರ್ಜಿ ಇರೋದ್ರಿಂದಾಗಿ ಯಾವ ರೀತಿಯಾದಂಥ ಬದಲಾವಣೆಗಳಾಗುತ್ತೆ, ಏನೇನಾಗುತ್ತೆ, ಯಾವ ರೀತಿಯಾಗಿ ಒಳ್ಳೇದಾಗುತ್ತೆ ಅನ್ನುವಂಥ ಪ್ರತಿ ಮಾಹಿತಿಯನ್ನು ಕೂಡ sudhendra deshpande guruji ಅವರು ನಿಮ್ಗೆ ತಿಳಿಸ್ಕೊಟ್ಟಿದ್ದಾರೆ. ಹಾಗೆ ಏನೇನ್ ರೆಮಿಡಿಗಳನ್ನ ಮಾಡಿದ್ರೆ ಪಾಸಿಟಿವ್ ಎನರ್ಜಿಯನ್ನ ಹೆಚ್ಚಿಸ್ಕೊಳ್ಬಹುದು ಅನ್ನುವಂಥದ್ದನ್ನ ಕೂಡ ತಿಳಿಸ್ಕೊಟ್ಟಿದ್ದಾರೆ. ಇದನ್ನ ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ, ಜೊತೆಗೆ ನಿಮ್ಗೆ ಏನ್ ಅನ್ನಿಸ್ತು ಈ ಕಾರ್ಯಕ್ರಮದ ಬಗ್ಗೆ ಅನ್ನುವಂಥದ್ದನ್ನ ಬಗ್ಗೆ ಕೂಡ ನೀವು ನಮ್ಗೆ ಕಮೆಂಟ್ ಮಾಡಿ ತಿಳಿಸಬಹುದು. ಹಾಗೆ ನೀವೇನಾದ್ರೂ ನಮ್ಮ ಚಾನಲ್ಗೆ ಹೊಸದಾಗಿ ವಿಸಿಟ್ ಮಾಡ್ತಾ ಇದ್ರೆ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ನಿಮ್ಮ ಸ್ನೇಹಿತರು, ಫ್ಯಾಮಿಲಿ ಜೊತೆ ವಿಡಿಯೋವನ್ನ ಶೇರ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ podcast ಅನ್ನ ಇಲ್ಲಿಗೆ ಮುಗಿಸ್ತಾ ಇದೀವಿ. ಮತ್ತೊಂದು podcast ಜೊತೆಗೆ ನಿಮ್ಮ ಮುಂದೆ ಬರ್ತೀವಿ. ಧನ್ಯವಾದಗಳು.
Jeeth media network ಎಂದೆಂದಿಗೂ ನಿಮ್ಮೊಂದಿಗೆ.